ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಟೆನ್ಷನಲ್ಲಿ ಅಮ್ಮ ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲ, ನಾನು ಅನೌನ್ಸ್ ಮಾಡ್ತೀನಿ ಅಂತಾನೆ. ಆಗ ಅಬ್ಬಕ್ಕ ಏಯ್ ದತ್ತ ಅಂತ ಕೈ ತೋರಿಸ್ತಾರೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಆಗ ಅಬ್ಬಕ್ಕ ಮೈಕ್ ಹಿಡ್ಕೊಂಡು, ಜನರೇ ನೀವು ಕಾಯ್ತಾ ಇದ್ದ ಸಮಯ ಬಂದೇ ಬಿಡ್ತು, ಅಲ್ಲಿ ನೋಡಿ ನನ್ನ ಸೊಸೆ ಬರ್ತಿದ್ದಾಳೆ ಅಂತಾರೆ. ದೃಷ್ಟಿ ಓಡಿ ಬರ್ತಾಳೆ. ರಾಜ ಬಂದು ಅವಳನ್ನು ತಬ್ಕೊಂಡು ಅಳ್ತಾನೆ. ಅಕ್ಕ ನೀನು ಎಲ್ಲಿ ಹೋಗಿದ್ದೆ ಅಕ್ಕ ಅಂತಾನೆ. ಆಗ ಮಹಾದೇವ ಎಲ್ಲ ಟೆನ್ಷನಲ್ಲಿ ಇದ್ದರೆ ನಿಂದೊಂದು ಅಂತಾನೆ ಮಹಾದೇವ. ದೃಷ್ಟಿ ನಿಧಾನಕ್ಕೆ ಹೆದರ್ಕೊಂಡು ಹೆಜ್ಜೆ ಹಾಕ್ತಾ ಇರುವಾಗ ಅಬ್ಬಕ್ಕ ಹೋಗಿ ಕರ್ಕೊಂಡು ಬಾ ಬಾ ದತ್ತ ಅಂತಾರೆ. ಆಗ ದತ್ತ ಬರ್ತಾನೆ. ದೃಷ್ಟಿ ಅವನ್ನೇ ನೋಡ್ತಾಳೆ. ದತ್ತ ಕೈ ಮುಂದೆ ಮಾಡ್ತಾನೆ. ಆಗ ದೃಷ್ಟಿ ದತ್ತನ ಕೈ ಹಿಡ್ಕೊಂಡು ಮೆಟ್ಲನ್ನು ಹತ್ತಿ ಸ್ಟೇಜ್ಗೆ ಬರ್ತಾಳೆ. ಆಗ ಅಬ್ಬಕ್ಕ ಅವಳನ್ನು ಕೈ ಹಿಡ್ಕೊಂಡು ಮೈಕ್ ಹತ್ರ ಬಂದು, ಮಹಾಜನಗಳೇ ಇವಳೇ ನನ್ನ ಸೊಸೆ ಅಂತಾರೆ. ದೃಷ್ಟಿ ಎಲ್ರಿಗೂ ಕೈ ಮುಗಿತಾಳೆ. ದೃಷ್ಟಿ ಅಂತ ಇವಳ ಹೆಸರು, ನಿಮ್ಮ ದತ್ತಾಬಾಯಿ ಹೆಂಡತಿ, ಇನ್ಮೇಲೆ ಇವಳು ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಅಂತಾರೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ನನ್ನ ಏಕೈಕ ಮಗ ದತ್ತ, ಅವನಿಗೆ ಇವಳು ಶ್ರೀರಕ್ಷೆ. ನಮ್ಮ ದತ್ತ ಕಷ್ಟದಲ್ಲಿದ್ದಾಗ ಕಾಪಾಡಿದವಳು ಇವಳು. ಆ ತಾಯಿ ಕನಕದುರ್ಗೆಗೆ ನಾನಿವತ್ತು ಬೇಡ್ಕೊಂಡಿದ್ದು ಒಂದೇ, ನನ್ನ ಮಗನ ಚೆನ್ನಾಗಿ ನೋಡ್ಕೋಬೇಕು ಅಂತ, ಅವನ ಮನಸ್ಸನ್ನು ಖುಷಿಯಾಗಿಡು ಅಂತ, ಅವನ ಮನೇನ ಮಂತ್ರಾಲಯ ಮಾಡು ಅಂತ, ಒಬ್ಬ ಸೊಸೆನ ಕೊಡು ಅಂತ ಆ ತಾಯಿ ದಯಪಾಲಿಸಿದ ನನ್ನ ಮನೆ ಸೊಸೆ ಇವಳು ದೃಷ್ಟಿ. ಇನ್ಮೇಲೆ ನನ್ನ ಮಗ ದತ್ತ ನಿನ್ನ ಜವಾಬ್ದಾರಿ, ದತ್ತ ಬಾ ಇಲ್ಲಿ ಅಂತ ಅವನ ಕೈನ ದೃಷ್ಟಿ ಕೈ ಮೇಲೆ ಇಡ್ತಾರೆ ಅಬ್ಬಕ್ಕ. ದೃಷ್ಟಿ ದತ್ತನೇ ನೋಡ್ತಾಳೆ. ಶರು ನೇತ್ರನ ಸಿಟ್ಟಿಂದ ನೋಡ್ತಾಳೆ ದೃಷ್ಟಿ. ಆಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ದೃಷ್ಟಿ ಲಾಕಾಗಿ ಕೂತಿರುವಾಗ ಮೇಲ್ಗಡೆ ಹತ್ತಿ ವಿಂಡೋದಲ್ಲಿ ಹೊರಗಡೆ ನೋಡ್ತಾ, ಯಾರಾದರೂ ಇದ್ದೀರಾ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ನಾನು ದತ್ತು ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ, ಬಾಗಿಲು ತೆಗೀರಿ ಅಂತ ಕೂಗ್ತಾಳೆ. ಆಗ ರೂಪ ಆ ಕಡೆನೇ ಬರ್ತಾಳೆ. ಹಸಿವು ಹಸಿವು ಅಂತಿರ್ತಾಳೆ. ಕಾಪಾಡಿ ತಾಯಿ ಹಾಸನಾಂಬೆ, ನನ್ನ ಸಹಾಯಕ್ಕೆ ಒಬ್ಬಳನ್ನ ಕರೆಸಿ ಕಳಿಸಿದ್ಯಾ, ನಾನು ಮಾತಾಡ್ತಾ ಇರೋದು ಅವರಿಗೆ ಅರ್ಥ ಆಗ್ತಿದೆಯೋ ಇಲ್ವೋ ಅಕ್ಕ ಅಂತ ಕೂಗ್ತಾಳೆ. ಬನ್ನಿ ಬಾಗಿಲು ತೆಗೀರಿ ಅಂತ ದೃಷ್ಟಿ ಹೇಳ್ತಾಳೆ. ಆಗ ರೂಮ್ ಹೊರಗಡೆ ರೂಪ ಕೂತ್ಕೊಂಡು ಊಟ ಕೊಡೆ ಅಂತಾಳೆ. ಚಿಲ್ಕ ಹಾಕಿದ್ದಾರೆ, ಬಾಗಿಲು ತೆಗೀರಿ ಅಕ್ಕ, ನಿಮ್ಮ ಕೈ ಮುಗಿತೀನಿ, ತಾಯಿ ಹಾಸನಾಂಬೆ ನನ್ನ ಕಾಪಾಡೋಕ್ಕೆ ನಿನ್ನ ಕಳಿಸಿದಾಳೆ, ದಯವಿಟ್ಟು ತೆಗೀರಿ ಅಂತಾಳೆ ದೃಷ್ಟಿ. ಆಗ ರೂಪ ಚಿಲ್ಕನ ತೆಗಿತಾಳೆ. ದೃಷ್ಟಿ ಹೊರಗೆ ಬಂದು ಅವಳನ್ನೇ ನೋಡ್ತಾಳೆ. ಹಸಿವು ಊಟ ಕೊಡಿ ಅಂತಾಳೆ ರೂಪ. ನನ್ನ ಪಾಲಿಗೆ ನೀವು ದೇವರಾಗಿ ಬಂದ್ರಿ, ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಅಂತ ಅವಳ ಕೈನ ಹಿಡ್ಕೊಂಡು, ಅಯ್ಯೋ ಅಲ್ಲಿ ಕಾರ್ಯಕ್ರಮ ಶುರುವಾಗಿದೆ, ನಾನು ಹೋಗಬೇಕು, ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ, ಬರ್ತೀನಕ್ಕ ಅಂತ ದೃಷ್ಟಿ ಸ್ಟೇಜ್ಗೆ ಬಂದಿರ್ತಾಳೆ. ನಂತರ ಎಲ್ಲರೂ ಊಟ ಮಾಡ್ತಿರ್ತಾರೆ. ದೃಷ್ಟಿ ಮಹಾದೇವ ಚೆನ್ನಮ್ಮ ಎಲ್ಲ ಬಡಿಸ್ತಿರ್ತಾರೆ. ದತ್ತ ಎಲ್ರಿಗೂ ಒಂದೇ ಥರದ ಊಟ ಹೇಳಿದೆಯಾ ತಾನೇ, ಪಂಕ್ತಿ ಭೇದ ಆಗಬಾರ್ದು ಅಂತಾರೆ ಅಬ್ಬಕ್ಕ. ಬಡವರಿಗೆ ಶ್ರೀಮಂತರಿಗೆ ನಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಂದೇ ಊಟ ಹೇಳ್ಸಿದ್ದೀನಮ್ಮ ಅಂತಾನೆ ದತ್ತ. ಜನ ಎಲ್ಲ ಖುಷಿಯಾಗಿದ್ದಾರೆ ತಾನೆ ಅಂತಾರೆ ಅಬ್ಬಕ್ಕ. ತುಂಬ ಖುಷಿಯಾಗಿದ್ದಾರೆ ಅಮ್ಮ, ಅದರಲ್ಲೂ ನಿಮ್ಮ ಬಗ್ಗೆ ತುಂಬ ಹೊಗಳ್ತಿದ್ದಾರೆ ಅಂತಾನೆ ದತ್ತ.
ಹೊಗಳೋಕೆ ನಂದೇನಿದೆ, ಅವರು ನಿನ್ನ ಹೆಂಡ್ತಿನ ಒಪ್ಕೋಬೇಕು, ಆಶೀರ್ವಾದ ಮಾಡಬೇಕು ಅಂತಾರೆ ಅಬ್ಬಕ್ಕ. ಅಮ್ಮ ದೃಷ್ಟಿ ಲೇಟಾಗಿ ಬಂದಿದ್ದಕ್ಕೆ ನಿನಗೇನು ಬೇಜಾರಿಲ್ಲ ತಾನೆ ಅಂತಾನೆ ದತ್ತ. ಕೋಪ ಯಾಕೆ ಮಾಡ್ಕೋಬೇಕು, ಸರಿಯಾದ ಸಮಯಕ್ಕಿಂತ ಎರಡು ನಿಮಿಷ ಲೇಟಾಗಿ ಬಂದಳು, ಅದೇನೋ ಪ್ರಾಬ್ಲಮ್ ಇಲ್ಲ, ಒಟ್ಟಿನಲ್ಲಿ ಬಂದಿದ್ದಾಳೆ ಅಲ್ವಾ, ಕಾರ್ಯಕ್ರಮ ಎಲ್ಲ ಚೆನ್ನಾಗಾಯ್ತಲ್ವಾ, ಅದೇ ಮುಖ್ಯ. ಹೌದು ಎಲ್ಲಿದ್ದಾಳೆ ಮತ್ತೆ ಕಾಣೆಯಾಗ್ಬಿಟ್ಲಾ ಅಂತಾರೆ ಅಬ್ಬಕ್ಕ. ಅಮ್ಮ ನಿಮ್ಮ ಸೊಸೆ ಅಲ್ಲುಂಟು ಅಂತಾನೆ ಸೈಲೆಂಟ್. ಆಗ ದೃಷ್ಟಿ ಒಬ್ಬ ತಾತನ ಕೂರಿಸಿ ಊಟನ ಬಡಿಸ್ತಿರ್ತಾಳೆ. ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆರಾಮಾಗಿ ಊಟ ಮಾಡಿ ಅಂತಾಳೆ. ಈಚೆ ದತ್ತ ಸೈಲೆಂಟ್, ಅವಳೇನೋ ಅಲ್ಲೇನೋ ಮಾಡ್ತಿದ್ದಾಳೋ, ಬಡಿಸೋಕೆ ಜನ ಇದ್ದಾರೆ ತಾನೆ, ಇವೆಂಟ್ ಮ್ಯಾನೇಜರ್ ಇದ್ದಾರೆ ತಾನೆ ಅಂತಾನೆ. ಬಡಿಸಿದ್ರೆ ನಿನಗೇನಪ್ಪ, ಪಾಟೀಲ್ ಮನೆ ಸೊಸೆ ಏನು ಮಾಡಬೇಕು ಅದನ್ನೇ ಅವಳು ಮಾಡ್ತಿದ್ದಾಳೆ. ದೊಡ್ಡ ಕುಟುಂಬದ ಸೊಸೆ ಅಂತ ದುರಹಂಕಾರ ಬರಬಾರ್ದು, ಅದು ಅವಳಲ್ಲಿ ಕಾಣ್ತಿಲ್ಲ ನೋಡು, ಎಷ್ಟು ಪ್ರೀತಿಯಿಂದ ಎಲ್ಲರ ಜೊತೆ ಬಂದಾಗ ಬೆರೆತಿದ್ದಾಳೆ. ದತ್ತ ಅವಳ ಈ ಸರಳತೆಯೇ ನನಗೆ ತುಂಬ ಇಷ್ಟ ಆಯ್ತಪ್ಪ ಅಂತಾರೆ ಅಬ್ಬಕ್ಕ. ದೃಷ್ಟಿನೂ ಇಷ್ಟ ಆದ್ಲು ಅಂತ ಹೇಳಿ ಅಮ್ಮ ಅಂತಾನೆ ಸೈಲೆಂಟ್. ಅಯ್ಯೋ ನಿನ್ನ ದತ್ತು, ನನಗೆ ತುಂಬ ಸುಸ್ತಾಗ್ತಿದೆ, ಕಾರ್ಯಕ್ರಮ ಆಯ್ತಲ್ವಾ, ನಾನು ಹೋಗ್ತೀನಿ, ನೀನು ಸಂಜೆವರೆಗಿದ್ದು ಎಲ್ಲ ಸರಿಯಾಗಿ ನೋಡಿಕೊಂಡು ಆಮೇಲೆ ಬಾ ಅಂತ ಹೋಗ್ತಾರೆ ಅಬ್ಬಕ್ಕ. ಆಗ ಸೈಲೆಂಟ್ ದತ್ತನ ಕೈ ಹಿಡ್ಕೊಂಡು, ದೃಷ್ಟಿ ಎಲ್ಲರ ಮನಸ್ಸನ್ನು ಗೆದ್ದಾಯ್ತಾಯಿತು, ನಿಮ್ಮ ಮನಸ್ಸನ್ನು ಯಾವಾಗ ಗೆದ್ದು ಕದ್ದು ನೀರು ಥರ ಹರಿಯೋದು ಅಂತಾನೆ. ನಿನ್ನ ನಾನು ಬರೋವರೆಗೂ ಎಲ್ಲ ಸರಿಯಾಗಿ ಆಗ್ತಿದೆಯಾ ನೋಡ್ಕೊ ಅಂತ ದತ್ತ ಹೋಗ್ತಾನೆ. ಈಚೆ ಕಿಶೋರ್ ಫೋನಲ್ಲಿ, ದೇವ್ರ ದಯೆಯಿಂದ ದೃಷ್ಟಿ ವಾಪಸ್ ಬಂದಳು, ನೀವೆಲ್ಲ ಹುಡ್ಕೋದು ಬೇಡ, ವಾಪಸ್ ಬಂದುಬಿಡಿ ಅಂತಾನೆ. ಆಗ ರೂಪ ಅಲ್ಲೇ ಮರದ ಕೆಳಗೆ ಕೂತಿರ್ತಾಳೆ. ಅಮ್ಮ ನೋಡು, ನಿನ್ನ ಮುಖ ತೋರಿಸ್ತೀಯಾ, ನೀನು ವೇಲ್ ತೆಗಿ, ತಪ್ಪಾಗಿ ತಿಳ್ಕೊಬೇಡ, ನಾನೆಲ್ಲೋ ನೋಡಿದೆ ಅನಿಸ್ತಿದೆ ನಿನ್ನ, ಅದಕ್ಕೆ ಕೇಳಿದೆ ಅಷ್ಟೇ. ಸರಿನಮ್ಮ, ನಿನ್ನ ಹೆಸರೇನು? ನೀನೇನು ತಪ್ಪಾಗಿ ತಿಳ್ಕೊಳ್ಳಿಲ್ಲ ಅಂದರೆ ನಿನ್ನ ಹೆಸರು ರೂಪಾ ಅಂತ ಅಲ್ವಾ? ನಿನ್ನ ತಾಯಿ ಹೆಸರು ಚೆನ್ನಮ್ಮ ಅಲ್ವಾ? ನಿನಗೆ ದೃಷ್ಟಿ ಅಂತ ಒಬ್ಬಳು ತಂಗಿದ್ದಾಳಲ್ವಾ? ಯಾಕಮ್ಮ ಏನು ಮಾತಾಡ್ತಿಲ್ಲ, ಏನಾದರೂ ಹೇಳು ಅಂತಾರೆ ಕಿಶೋರ್. ಆಗ ರೂಪಾ ಆ ಕಡೆ ತೋಯ್ ಕೈನ ತೋರಿಸ್ತಾಳೆ. ಹಸಿವಾಗ್ತಿದ್ಯಾ, ಊಟ ಬೇಕಾ ಅಂತಾರೆ ಕಿಶೋರ್. ರೂಪಾ ಹೆದರ್ಕೋತಾಳೆ. ಹೆದರ್ಕೋಬೇಡ ಬಾ ಅಂತ ಕಿಶೋರ್ ರೂಪನ ಕರ್ಕೊಂಡು ಬರ್ತಾರೆ. ಮುಖ ತೊಳ್ಕೊ ಅಂತಾನೆ. ಮುಖ ತೊಳ್ಕೊತಾಳೆ ರೂಪಾ. ಇವಳು ದೃಷ್ಟಿ ಅಕ್ಕನೇ, ಇವಳು ರೂಪನೇ ಅಂತಾನೆ ಕಿಶೋರ್. ಈಚೆ ಶರು ಹೇಮನ ಹತ್ರ ಕೈಗೆ ಬಂದಿದ್ದು ತುತ್ತು ಬಾಯಿಗೆ ಬಂದಿಲ್ಲ, ಅಟ್ಲೀಸ್ಟ್ ಅವಳು ಆಚೆ ಬರದೇ ಇರೋ ಹಾಗೆ ಆದರೂ ನೋಡ್ಕೋಬೇಕಿತ್ತು ತಾನೆ ಅಂತಾಳೆ. ಪ್ಲೀಸ್ ಅಕ್ಕ, ನಾನು ಅಷ್ಟಾದರೂ ಮಾಡಿದ್ದೀನಿ, ನೀನೇನು ಮಾಡ್ತಿದ್ಯಾ, ಒಂದರ ಮೇಲೆ ಒಂದು ಫ್ಲಾಪ್ ಶೋನ ಕೊಡ್ತಿದ್ಯಾ, ಸೋತಾಗ ಮಾತ್ರ ನನ್ನ ತಲೆ ಮೇಲೆ ಕುಟುಕ್ತೀಯ ಬರ್ ಅಂತಾಳೆ ಹೇಮಾ. ಶಡಪ್ ಹೇಮಾ ಅಂತ ಶರು ಹೇಳುವಾಗ, ಇನಫ್, ನೀವಿಬ್ಬರು ಹೀಗೆ ಜಗಳ ಮಾಡ್ತಿದ್ರೆ ನಾನಿರಲ್ಲ, ಹೋಗ್ತೀನಿ ಅಂತಾಳೆ ನೇತ್ರ. ನೇತ್ರ ಒಂದು ನಿಮಿಷ ಇರು ಅಂತಾಳೆ ಶರು. ಈಚೆ ಕಿಶೋರ್ ರೂಪ ಹತ್ರ, ಇವತ್ತು ದೃಷ್ಟಿಗೆ ಮುಖ್ಯವಾದ ದಿನ, ಇವತ್ತು ಅವಳಿಗೆ ಒಳ್ಳೆ ಗಿಫ್ಟ್ ಸಿಗ್ತಿದೆ ಅಂತ ಶರುನ ನೋಡಿ ಇವಳು ಬೇರೆ ಇಲ್ಲೇ ಇದ್ದಾಳಾ ಅಂತಾನೆ. ರೂಪ ಶರುನೇ ಸಿಟ್ಟಿಂದ ನೋಡ್ತಾಳೆ. ಬಾ ಅಮ್ಮ, ನೀನು ನೋಡಿದರೆ ಕಷ್ಟ ಬಾ ಅಂತ ರೂಪನ ಕಿಶೋರ್ ಈಚೆ ಕರ್ಕೊಂಡು ಬಂದು, ದೃಷ್ಟಿ ನೀನು ಮಾಡ್ತಿರೋ ನಿಷ್ಕಲ್ಮಶ ಸೇವೆ, ನಿನ್ನ ಒಳ್ಳೆತನ ನಿನ್ನನ್ನು ಕಾಪಾಡ್ತಿದೆ. ದೂರ ಆಗಿರೋ ಅಕ್ಕ ತಂಗಿನ ಒಂದು ಮಾಡೋ ಸೌಭಾಗ್ಯನ ಆ ಭಗವಂತ ನನಗೆ ಕೊಡ್ತಾ ಇರೋದು ನನ್ನ ಪುಣ್ಯ ಅಂತಾನೆ. ಈಚೆ ಚೆನ್ನಮ್ಮ ದೃಷ್ಟಿ ಹತ್ರ, ಜಹಾಂಗೀರ್ ಆಗಿದೆಯಾ ನೋಡ್ಕೊಂಡು ಬಾ ಹೋಗು ಅಂತಾರೆ. ಮಹಾದೇವಂಗೆ ಬಡಿಸು ಅಂತ ಹೇಳ್ತಾಳೆ. ಆಗ ಕಿಶೋರ್ ಬಂದು ದೃಷ್ಟಿ ನಿನಗೆ ಅದ್ಭುತವಾದ ಗಿಫ್ಟ್ ತಂದಿದ್ದೀನಿ ಅಂತಾನೆ. ಏನು ಕಿಶೋರಣ್ಣ ಅಂತಾಳೆ ದೃಷ್ಟಿ. ಟೆಂಟಣ ಅಂತ ನೋಡಿದರೆ ಅಲ್ಲಿ ರೂಪ ಇರಲ್ಲ. ಎಲ್ಲಿ ಹೋದ್ಲಪ್ಪ ಈ ಹುಡುಗಿ ಅಂತ ಯೋಚನೆ ಮಾಡ್ತಾರೆ ಕಿಶೋರ್. ಏನೋ ಗಿಫ್ಟ್ ಅಂದರೆ ಮುಖ ಒಂಥರ ಆಯಿತು ಅಂತಾಳೆ ದೃಷ್ಟಿ. ಏನಾಯಿತು ಅಂದರೆ ಅದು ನಿನ್ನ ಅಕ್ಕ ಅಂತ ಹೇಳೋಕೆ ಹೋಗಿ ಏನಿಲ್ಲ ಬಿಡಮ್ಮ, ಯಾರೋ ವಯಸ್ಸಾದವರು ನಿನಗೆ ಆಶೀರ್ವಾದ ಮಾಡಬೇಕು ಅಂತ ಬಂದರು, ಕರ್ಕೊಂಡು ಬಂದಿದ್ದೆ, ಅವ್ರು ಎಲ್ಲಿ ಹೋದರು ಅಂತಾರೆ ಕಿಶೋರ್. ಮತ್ತು ಗಿಫ್ಟ್ ಅಂದ್ರಿ ಅಂತಾಳೆ ದೃಷ್ಟಿ. ಅದೇ ಆಶೀರ್ವಾದನೇ ಗಿಫ್ಟ್ ಅಂತಾನೆ ಕಿಶೋರ್. ಮತ್ತೆ ಸಿಕ್ಕಿದರೆ ಹೇಳಿ ನಾನು ಆಶೀರ್ವಾದ ತಗೋತೀನಿ ಅಂತಾಳೆ ದೃಷ್ಟಿ. ನಂತರ ದೃಷ್ಟಿ ಬಿಡ್ಸೋಕೆ ಹೋಗ್ತಾಳೆ. ಈಗಲೇ ಹೇಳಿದರೆ ಗ ದೃಷ್ಟಿ ಗಲಿಬಿಲಿ ಆಗ್ತಾಳೆ. ಬೇಡ, ರೂಪನ ಈ ಸಲ ಜಾಗೃತಿಯಾಗಿ ಹುಡುಕಿ ದೃಷ್ಟಿ ಕೈಗೆ ಒಪ್ಸೋದೇ ಸರಿ ಅಂತಾರೆ ಕಿಶೋರ್. ರೂಪ ಈಚೆ ಊಟ ಮಾಡ್ತಿರ್ತಾಳೆ, ದೃಷ್ಟಿ ಅಲ್ಲೇ ಬಡಿಸ್ತಾ ಬರ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.